ಬೆಳಿಗ್ಗೆ ಎದ್ದ ತಕ್ಷಣ ಬ್ಯಾಗ್ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ನನ್ನ ಆಚೆ ಕಳಿಸಿ, ನನ್ನ ನಮ್ಮ ಮನೆಯವ್ರನ್ನ ಹುಡುಕ್ಕೊಡಿ ಅಂತ. ಸೊ ಎಲ್ಲಿಗೆ ಅಂತ ಕಳಿಸ್ಲಿ, ಯಾರನ್ನ ಅಂತ ಹುಡುಕ್ಲಿ? ಯಾರು ಯಾರದು ಬಿಡು, ಅದಿರ್ಲಿ, ಯಾರದು?
ಮೊಮ್ಮಗ.
ಎಷ್ಟ್ ತಿಂಗ್ಳಾಯ್ತು ಇಲ್ಲಿ ಬಂದು?
ಐದಾರು ತಿಂಗಳು ಆತೇನಪ್ಪ.
ಐದು ಆರು ತಿಂಗಳಾಯ್ತಾ?
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.
ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನಿಜವಾಗ್ಲೂ ಈ ಅಜ್ಜಿ ಕೊಡೋ ಕಾಟನ ಖಂಡಿತ ಸಹಿಸ್ಕೊಳಕ್ಕಾಗಲ್ಲ, ತಡ್ಕೊಳಕ್ಕಾಗಲ್ಲ. ಬರೋಬ್ಬರಿ ಐದು ತಿಂಗಳಿಂದ ತುಂಬಾನೇ ಕಷ್ಟ ಕೊಟ್ಬಿಟ್ಟವ್ರೆ ಈ ಅಜ್ಜಿ. ನೋಡೋಣ ಬನ್ನಿ, ಆ ಅಜ್ಜಿ ಯಾರು, ಯಾಕೆ ಆ, ಇಷ್ಟು ಕಷ್ಟ ಕೊಟ್ರು ಅಂತ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಐದು ತಿಂಗಳಿಂದ ಅವರು ಇಲ್ಲಿದ್ದಾರೆ. ಅವ್ರು ಯಾವ್ಯಾವ ರೀತಿ ವರ್ತಿಸ್ತಾರೆ ಅಂದ್ರೆ ನೀವು ನಿಜವಾಗ್ಲೂ ಊಹೆ ಕೂಡ ಮಾಡ್ಕೊಳಕ್ಕಾಗಲ್ಲ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಬ್ಯಾಗ್ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ನನ್ನ ಆಚೆ ಕಳಿಸಿ, ನನ್ನ ನಮ್ಮ ಮನೆಯವ್ರನ್ನ ಹುಡುಕ್ಕೊಡಿ ಅಂತ. ಸೊ ಎಲ್ಲಿಗೆ ಅಂತ ಕಳಿಸ್ಲಿ, ಯಾರನ್ನ ಅಂತ ಹುಡುಕ್ಲಿ? ಬರೋಬ್ಬರಿ ಐದು ತಿಂಗಳಾಯ್ತು ಅವ್ರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ, ಇನ್ನೂ ಕೂಡ ಅವ್ರ ಮನೆಯವರು ಪತ್ತೆ ಆಗಿರ್ಲಿಲ್ಲ. ಸೊ ಈ ವಿಡಿಯೋ ಮುಖಾಂತರ ಕೊನೆಯದಾಗಿ ಏನಾಯ್ತು ಅಂತ ನಿಮ್ಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಆ ಕ್ವಾಟ್ಲೆ ಅಜ್ಜಿ ಯಾರು ಅಂತ ನಿಮ್ಗೆ ತೋರ್ಸೋದಕ್ಕೆ ಇಷ್ಟಪಡ್ತೀನಿ. ಭಯಂಕರ ಕ್ವಾಟ್ಲೆ ಕೊಡ್ತಾರೆ ಈ ಅಜ್ಜಿ. ಬಟ್ ಈ ಕ್ವಾಟ್ಲೆನ ಸಹಿಸ್ಕೊಂಡು ಬರೋಬ್ಬರಿ ಐದು ತಿಂಗಳುಗಳ ಕಾಲ ಅವರನ್ನ ಪೋಷಣೆ ಮಾಡಿದೀವಿ. ಮುಂದೇನಾಗುತ್ತೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ. ಬಾ. ಯಾರದು?
ವಜ್ರ ಮನಿ ಅಲ್ಲ, ಗುರುಕಿರಣ್ ನಿಮ್ಮಂಗ ನಾನು.
ಯಾರು ಯಾರದು ಬಿಡು, ಅದಿರ್ಲಿ, ಯಾರದು?
ಮೊಮ್ಮಗ.
ಏ ಸುಳ್ಳು ಹೇಳ್ತಾ ಇದೀಯ ನೀನು, ನಿಮ್ಮ ಮಗ ಅಲ್ಲ.
ಅಯ್ಯ ಕೇಳ, ಅಯ್ಯ ಕೇಳಪ್ಪಾಜಿ.
ಕೇಳು, ಅವ್ರನ್ನ ಕೇಳು. ಮೊಮ್ಮಗನೇನ್ರಿ ನೀವು? ಅಲ್ಲ ತಾನೆ? ಅಲ್ಲ ತಾನೆ?
ಹ್ಞೂ, ಮೊಮ್ಮಗ ನೋಡಪ್ಪ, ನೀನು ಇದ್ದಂಗೆ ಇದ್ದಾನೆಪ್ಪ. ನಾವು ನಾವು ಮದುವೆ ಮಾಡಲಿಲ್ಲ, ಎಷ್ಟೊತ್ತಿಗೆ ಮಾಡ್ಬೇಕಂತ. ನೀವು ಬೇರೆ ಒಬ್ಬರೇ ಇಬ್ಬರೇ ಆಗಿದ್ರ
ಹಾ, ಮದುವೆ ಮಾಡ್ಬೇಕಾ ಇವಾಗ?
ಹ್ಞೂ ಮತ್ತೆ ಬೇಡ.
ಮತ್ ಮದುವೆ ಮಾಡೋರು ನೀವ್ ಯಾಕೆ ರೋಡ್ ರೋಡ್ಗೆ ಹೋಗ್ತೀರಾ ಎಲ್ಲ?
ಏನಂತ ಸುಮ್ಕೆ ನೋಡಕ್ಕಂತ ಹೋದೆ, ಏನು ತರಕಂತ ಮೊಮ್ಮಗಳಿಗೆ ಅಂತ, ಅದು ಕಳೆದು ಬಂದ್ಬಿಟ್ಟೆ.
ಹಾ
ಈಗ ಇಲ್ಲಿಗೆ ಬರ್ತು, nelamangala ಬರ್ತು, ಕಳೆದು ಬಿಟ್ಟೆ. ಬಸ್ಸು ಇಳಿದ್ನಲ್ಲ, ಮನೆಗೆ ಹೋಗೋದು ಗೊತ್ತಾಗ್ಲಿಲ್ಲ, ಕೊಂಡ್ಕೊಂಡು ಹೋಗುತ್ತೆ.
ಹಾ ಹಾ ಮತ್ತೆ ಈಗ ಇಲ್ಲಿ ಬಂದು ಎಷ್ಟು ತಿಂಗಳಾಯ್ತು?
ಹ್ಞೂ ಈಗ ಎರಡು ಪಟ್ಟಂಗೆ ಮಾಡಿದ್ನಿ ನೋಡಪ್ಪ ಇಲ್ಲಿ.
ಎಷ್ಟು ತಿಂಗಳಾಯ್ತು ಇಲ್ಲಿ ಬಂದು?
ಐದಾರು ತಿಂಗಳು ಆತೇನಪ್ಪ.
ಐದು ಆರು ತಿಂಗಳಾಯ್ತಾ? ಮೀನ್ ಮನೆ ಅಡ್ರೆಸ್ ಹೇಳಿದ್ರೆ ನಾನು ಕಳಿಸ್ತಿದ್ದೆ.
ಹ್ಞೂ ಶಿವರಾತ್ರಿ ಹಬ್ಬದಾಗ ಅಲ್ಲಿಲ್ಲೇ ಇಲ್ಲ ನಾನು, ರಾಮನವಮಿಗೂ ಇಲ್ಲ. ಕಳಿಸ್ತೀನಿ ಕಳಿಸ್ತೀನಿ ಅಂದರೆ ಪಾಪ ನಾನು ಹಿಂಗೆ ಮಾಡೋದಕ್ಕೆ
ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ. ಇಲ್ಲಿ ಬಾ ಅಜ್ಜಿ. ನಿಮ್ಮ ಹೆಸರೇನು?
ಇದು ಎಲ್ಲ ಕಳ್ಕೊಂಬಿಟ್ಟಿವಿ.
ನಾನೇ ಬರಲಿಲ್ಲ ಬಿಡು ಅಂತ. ಚೆನ್ನಾಗಿ ಸೌಕರ್ಯ ಸೌಕರ್ಯ ಆಯ್ತಲ್ಲ, ಇಲ್ಲೇ ಉಳ್ಕೊಂಬಿಟ್ಟೆ.
ಸೌಕರ್ಯ ಇತ್ತ ಇಲ್ಲಿ?
ಹಾಂ ನೀ ಹ್ಞೂ ನಿಮ್ಮ ಅಣ್ಣ ಹೇಳಿಲ್ಲ ಅಲ್ಲ ತಮ್ಮ.
ಚೆನ್ನಾಗಿತ್ತಾ? ಹಾಂ, ಊಟ?
ಊಟನೂ ಚೆನ್ನಾಗೆ ಎಲ್ಲ ಚೆನ್ನಾಗೇ ಇತ್ತಪ್ಪ. ಏನು ಮಾಡ್ತೀಯ, ಮೊನ್ನೆ ಹೋಗೋಣ ಅಂತ ನಿನ್ನೆ ಹೊರಟಿದ್ದೆ, ಆ ಅಣ್ಣ ಆಟೋದವ್ರಿಗೆ ಬಿಟ್ಟು, ಪೂಜಾರಪ್ಪನ ಆಟೋದವ್ರಿಗೆ ಬಿಡ್ತು.
ಹಾಂ ಹಾಂ.
ಕಳಿಸ್ನಿ ಅಂತಾರೆ, ಆಟೋದವ್ರು ಬಿಡ್ತಾರೆ.
ಏನು ಗೊತ್ತಾ ಅಣ್ಣ, ಬೇಜಾರಾಗಬೇಡಿ.
ಇಲ್ಲ ಇಲ್ಲ,
ಅವರು ಐದು ನಿಮಿಷ ಮಾತಾಡಿದ್ದು ಇನ್ನು ಐದು ನಿಮಿಷಕ್ಕೆ ಮಾತಾಡಲ್ಲ. ಇನ್ನು ಐದು ನಿಮಿಷಕ್ಕೆ ಇದ್ದಿದ್ದ ಜ್ಞಾನ ಇನ್ನು ಐದು ನಿಮಿಷಕ್ಕೆ ಇರಲ್ಲ.
ಮರ್ತೋಗ್ಬಿಡ್ತಾರೆ.
ಆಮೇಲೆ ಇವರು ಐದು ಆರು ತಿಂಗಳುಗಳ ಹಿಂದೆ ಬಸ್ ಸ್ಟಾಪಲ್ಲಿ ಮಲಗ್ತಿದ್ರಂತೆ.
ಇದೆಲ್ಲ
ಮಾದನಾಯಕನಹಳ್ಳಿ ಪೊಲೀಸವರು
ಮನೆಗೆ ಇರಲ್ಲ.
ಹ್ಞೂ
ಕರ್ಕೊಬಂದು ಇಲ್ಲಿ ಬಿಟ್ಟಿದ್ದಾರೆ. ಯಾಕೆ ಗೊತ್ತಾ, ನಮ್ದೆಲ್ಲ ಒಂದು ಫಾರ್ಮಾಲಿಟೀಸ್ ಪ್ರಕಾರನೇ ಹೋಗುತ್ತೆ. ಪ್ರತಿಯೊಂದು ವಿಡಿಯೋನ ನಾವು ಮಾಡದೆ ಹೋದರೆ ಇಂಥ ವ್ಯಕ್ತಿಗಳು ಇಲ್ಲಿ ಇದ್ದಾರೆ ಅನ್ನೋ ವಿಷಯನೇ ನಿಮಗೆ ಗೊತ್ತಾಗಲ್ಲ.
ಅದೇ ಅದೇ.
ಈಗ ಕನಿಷ್ಠ ಪಕ್ಷ ಐದಾರು ತಿಂಗಳಿಂದ ನೀವು ಹುಡುಕಿರ್ಬೋದು.
ಇವ್ರ
ಹಾಂ,
ನೀವು
ಅಕ್ಕನೂ ಪೊಲೀಸ್ದೇ ಅಮ್ಮ.
ಹ್ಞೂ ನಮ್ಮಪ್ಪನು ನಮ್ಮ ಅಪ್ಪನೂ ಪೊಲೀಸಾ?
ಹ್ಞೂ ಹೇಳಲ್ಲಿ. ಹಾಂ,
ಹಿಂಗೆ ಅವ್ರಿಗೆ ಎಲ್ಲಿದ್ದೀನಿ ಏನು ಮಾಡ್ತೀನಿ ನೀವು ನಂಬಲ್ಲ ಅಣ್ಣ. ಅವ್ರು ಐದು ತಿಂಗಳಿಂದ ನನಗೆ ಕೊಟ್ಟಿರೋ ಕ್ವಾಟ್ಲೆನ ದೇವರಾಣೆ ನನ್ನ ಕೈಲಿ ಸಹಿಸ್ಕೊಳಕ್ಕೆ ಆಗಿಲ್ಲ.
ಗೊತ್ತಣ್ಣ, ನಮ್ಗೆ ಹಂಗೆ ಮನೆಯಲ್ಲಿ ಗೊತ್ತು ಅಜ್ಜಿ ಮಾಡೋದು.
ಹಾಂ, ಹೆವಿ ಕ್ವಾಟ್ಲೆ ಅಂದರೆ ಬೆಳಿಗ್ಗೆ ಆರು ಗಂಟೆಗೆ ಬ್ಯಾಗೆಲ್ಲ ಹಿಡ್ಕೊಂಬಂದು ಅಲ್ಲಿ ನಿಂತ್ಕೊಂಡ್ಬಿಡ್ತಾರೆ. ಆಮೇಲೆ ಅವ್ರು ಬೈದರು ಅಂತಾರೆ, ಇವ್ರು ಬೈದರು. ಈಗ ನೂರ ಎಪ್ಪತ್ತು ನೂರ ಎಂಬತ್ತು ಜನ ಇರೋ ಜಾಗ ಅಣ್ಣ ಇದು, ಹೆಂಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಹೇಳಿ.
ಅದೇ
ಆಮೇಲೆ ಏನು ಗೊತ್ತಾ, ಅವ್ರ ಮನೆ ಅಡ್ರೆಸ್ ಆದರೂ ಹೇಳಿದರೆ ಕನಿಷ್ಠ ಮನೆ ಪಕ್ಷ ಮನೆ ಹತ್ರಕ್ಕಾರು ಕರ್ಕೊಬಂದು ಬಿಡ್ಬೋದಾಗಿತ್ತು.
ಗೊತ್ತಾಗಲ್ಲ.
ಈಗ ಐದಾರು ತಿಂಗಳು ಯಾರೂ ಬಂದಿಲ್ಲ ಅಂದ್ರೆ ನಾನು ಎಲ್ಲಿಗೆ ಅಂತ ಕಳಿಸ್ಲಿ ಅವ್ರನ್ನ?
ಅಲ್ಲಿ ಒಂದ್ಸಲ ಹಂಗೆ ಕಣಪ್ಪಾಜಿ, ಅಲ್ಲಿ ಒಂದ್ಸಲ ಹಂಗೆ ಬಡಿದ್ ನಮ್ಮೂರವ್ರು ಜಾಸ್ತಿ ಮಾಡ್ತಾರೆ ಪೊಲೀಸ್ನವರು. ಇವರು
ಹ್ಞೂ
ಇಲ್ಲಿ nelamangala ಸ್ಟೇಷನಿಂದ ಒಂದು ನಾಲ್ಕು ಸಲ
ನಿಮ್ಮ ಮಕ್ಕಳು ಇದ್ರಾಗ
ಅಣ್ಣ, ಎಷ್ಟು ದಿನ ಕಳೆದೋ ಎಷ್ಟು ದಿನ ಆಯಿತು ಕಳೆದೋಗಿ ಇವಾಗ?
ಕರ್ಕೊಂಡು
ಮಾತಾಡಿ ಮಾತಾಡಿ.
ನಾಲ್ಕು ನಾಲ್ಕು ತಿಂಗಳಾಯ್ತು.
ಹಾಂ, ನಾಲ್ಕು ತಿಂಗಳಿಂದ ಹುಡುಕಾಟ ನಡೆಸ್ತಾ ಇದ್ರಾ? ಎಷ್ಟನೇ ಸತಿ ಕಳೆದೋಗಿದ್ದಾರೆ?
ಇದು ಒಂದು ಆರು ಏಳು ಸಲ ಅಣ್ಣ.
ಆರು ಏಳನೇ ಸತಿ. ಸೊ ಆರು ಏಳನೇ ಸತಿನೂ
ಕರ್ಕೊಂಬಂದು ಕರ್ಕೊಂಬಂದು ಕರ್ಕೊಂಡ್ ಮನೆಗೆ ಇರೋದಿಲ್ಲ,
ಹಾಂ
ಮಗಳು ಗಂಟೆಗೆ ಅಲ್ಲಿದ್ದೆ.
ಹೋಗ್ತಾ ಇರ್ತಾರೆ.
ಸುಮ್ ಇರ
ಮತ್ತೆ
ನಾವು ಲಾ ಗೇಟೆಲ್ಲ ಲಾಕ್ ಮಾಡಿದ್ದೀವಿ ಮಾಡಿರ್ತೀವಿ ಅಂದರೂ ಯಾವ್ದಾನ ಗ್ಯಾಪ್ ಅದು ಬಂದ್ಬಿಡ್ತೀವಿ.
ಇರ ಹಾಂ
ಮನೆ ಮನೆ ಬಡ್ಡೆಗೆ ದಾಸರಳ್ಳಿಗೆ.
ಬನ್ನಿ, ನೀವು ಬನ್ನಿ ಸರ್, ಪರವಾಗಿಲ್ಲ,
ಅವ್ರು ನನ್ನ ಜೊತೆ ಕೆಲಸ ಮಾಡೋದು.
ಇರಲಿ ಇರಲಿ, ಬನ್ನಿ ಬನ್ನಿ ಬನ್ನಿ, ಪರವಾಗಿಲ್ಲ. ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಮೊದಲನೇದಾಗಿ ಶಾರದಮ್ಮ ಅವರು ಸಿಕ್ಕಿ ಬರೋಬ್ಬರಿ ಐದರಿಂದ ಆರು ತಿಂಗಳಾಗಿದೆ. ಮನೆಯಿಂದ ಕಾಣೆಯಾಗಿ ತುಂಬ ಹುಡುಕಾಟ ನಡೆಸಿದ್ದಾರೆ, ಪಾಪ ಎಲ್ಲೂ ಸಿಕ್ಕಿಲ್ಲ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನಿಂದ ಅಜ್ಜಿನ ಕಳಿಸ್ಕೊಟ್ಟಿದ್ರು. ಈಗ ಅವ್ರ ಮನೆಯವರು ಪತ್ತೆ ಆಗಿರೋದ್ರಿಂದ ಅವ್ರ ಮನೆಗೆ ಮತ್ತೆ ಕಳಿಸ್ಕೊಡ್ತಾ ಇದೀವಿ. ಸೊ ಈ ಅಜ್ಜಿ ಕೊಡುವಂಥ ಕ್ವಾಟ್ಲೆನ ನನ್ನ ಕೈಲಂತೂ ಸಹಿಸ್ಕೊಳಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಪ್ರತಿದಿನ ಬ್ಯಾಗ್ ಹಿಡ್ಕೊಂಡು ಮನೆ ಕಳಿಸಿ ಮನೆ ಕಳಿಸಿ ಅಂತ ಪ್ರತಿದಿನ ಮೂರ್ನಾಲ್ಕು ಟೈಮ್ ಬಂದ್ಬಿಡೋರು. ಸೊ ಎಲ್ಲಿ ಕಳಿಸ್ಬೇಕು ಏನು ಅಂತ ಗೊತ್ತಾಗ್ತಾ ಇರಲಿಲ್ಲ. ಈಗ ನಿಜವಾಗ್ಲೂ ಮನಸ್ಸಿಗೆ ನಿರಾಳ ಆಯ್ತು. ಯಾಕಂತ ಹೇಳಿದ್ರೆ ಅವ್ರ ಫ್ಯಾಮಿಲಿ ಅವ್ರು ಸಿಕ್ಕಿದ್ರು, ಕೊನೆಗೂ ಅವ್ರ ಮನೆಗೆ ಅವ್ರನ್ನ ಒಪ್ಸೋ ಪ್ರಯತ್ನ ಆಗ್ತಾ ಇದೆ. ಅಣ್ಣ, ಏನ್ ಹೇಳಕ್ ಇಷ್ಟಪಡ್ತೀರಾ ಆಶ್ರಮದ ಬಗ್ಗೆ?
ಸರ್, ನಿಮ್ಮ ಬಗ್ಗೆ ನಾವು ಭಾಳ ಇವತ್ತು ಹೇಳ್ಬೇಕಂದ್ರೆ ಅದು ಹೇಳಕ್ಕೆ ಸಾಧ್ಯನೇ ಇಲ್ಲ ಅಷ್ಟು. ಇವತ್ತು ನಾವು ಯಾರು ಇಲ್ಲ ಅನ್ನೋರು ಏನಪ್ಪ ಒಂದು ಹತ್ತು ರೂಪಾಯಿ ಕೊಡೋದು ಹಿಂದೆ ಮುಂದೆ ನೋಡ್ತೀವಿ. ಇವತ್ತು ನೂರ ಎಂಬತ್ತು ಜನನ ಇವತ್ತು ಸಾಕ್ತಿದಾರೆ ಅಂತಂದರೆ ನಿಮ್ಗೆ ನಾವು ಸದಾ ಚಿರಋಣಿನೇ. ಏನೋ ನಮ್ಮ ಫ್ರೆಂಡ್ ಆತ್ಮ, ನನ್ನ ಗುರು ಅವರು, ನಮ್ಮ ತಮ್ಮನೇ ನಮ್ಮ ಸದ್ಯ ಏನೋ ನಮ್ಗೆ ಗೊತ್ತಿಲ್ಲ, ತೋರಿಸ್ತಾರೆ ಬಾರಣ ಹಿಂಗೆ ಐತೆ ಅಂತಂದ. ಇವತ್ತೆಲ್ಲ ಹೋಗಿದ್ವಿ.
ಕೆಲಸ ಬೇಡ, ನಿಮ್ಮ ಆಶ್ರಮಕ್ಕೆ ಬಂದ್ಬಿಟ್ರೆ ನಮಗೆ ಒಂಥರ ಏನೋ ಒಂಥರ ಸ್ವರ್ಗದ ನಮ್ಮ ತಾಯಿ ಸಿಕ್ಕಿರೋ ಮುಂದೆ ಇದಾಗೈತೆ ಅವ್ರಿಗೆ. ಏನೋ ಮಾಡ್ತೀಯ ಒಂದು ಸ್ವಲ್ಪ ಇದಾಗಿ ಈ ವಯಸ್ಸಾದ್ಮೇಲೆ ಎಂಥವ್ರಿಗೂ ಅದೇ ಆಗುತ್ತೆ. ಅದಕ್ಕೋಸ್ಕರ ನಾವು ಭಾಳ ನಿಮ್ಮನ್ನು ಕೇಳಿ ನಾನು ಯಾವತ್ತು ಬರೋಣ ಬರೋಣ ಅಂತ ಇರ್ತೀನಿ, ಅದಕ್ಕೆ ಟೈಮೇ ಸಿಕ್ಕಿಲ್ಲ. ಇವತ್ತು ಅದೇನೋ ಇವತ್ತು ಗುರುರಾಯರ ಸನ್ನಿಧಾನ ಥರನೇ ಒಂಥರ ರಾಘವೇಂದ್ರ ನೆನೆದು ಒಂಥರ ನಿಮ್ಮನ್ನ ಇದಕ್ಕೆ ನಾನು ನಮ್ಮ ಅಣ್ಣ ಅಂತ ನನ್ನ ಒಂಥರ ಇದ್ದಿದ್ದಂಗೆ ನಾನು ಹೇಳ ಅದು ಹೇಳ ಅದೆಲ್ಲ ಹೇಳ್ಬಾರ್ದು.
Thank you thank you
ಎಡಗೈ ಕೊಟ್ಟಿದ್ದು ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಾಗ್ಬಿಡು ಅಂತಾರೆ. ಅದಕ್ಕೊಂದ್ಸರಿ ನಾವು ಬರ್ತೀವಿ, ನಾನು ನನ್ನ ತಮ್ಮನ ಕರ್ಕೊಂಡು.
thank you thank you sir.
ಇವತ್ತು ಸ್ವಲ್ಪ ನನಗೆ ಎಷ್ಟು ಸರಿನೋ ಹೇಳೋಕ್ಕೆ ಅದು ಇದಾಗ್ತಾ ಇಲ್ಲ, ಹೇಳ್ಬಾರ್ದು.
ಹೋಗ್ಬೇಕು
Thank you thanks ಅಣ್ಣ, thanks ಅಣ್ಣ.
ಇವತ್ತು ಹತ್ತು ರೂಪಾಯಿ ಕೊಟ್ಟು ಸಾವಿರಾರು ವಿಡಿಯೋ ಮಾಡಿ ನಾನು ಅದು ಮಾಡಿದೆ ಇದು ಮಾಡಿದೆ, ಇದು ಬ್ಯಾನರ್ಗಳು ಹಾಕೋದು ಮಾಡೋದು ಫೋಟೋ ತಕ್ಷಣದು ಮಾಡ್ತಾರೆ.
ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ.
ಅವೆಲ್ಲ ನಾನು ಅದಕ್ಕೆ ಹೇಳೋಕ್ಕೆ ಇಷ್ಟು ಇದಾಗಲ್ಲ ಅಷ್ಟು ಮನಸ್ಸು ನಮಗೆ ಇವತ್ತು ನಂಗೆ ಇದೊಂಥರ ಇದಾಗ್ಬಿಟ್ಟೈತೆ.
ಸರಿ ಅಣ್ಣ, thanks thanks ಅಣ್ಣ, thanks ಅಣ್ಣ. ಸೊ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ಹೋಗ್ಬೇಕಾ?
ಏನಿಲ್ಲ, thanks ಅಣ್ಣ, ನಿನ್ನ ನೋಡ್ಕೊಂಡಿದ್ದಕ್ಕೆ.
Thank you thank you. ಒಳ್ಳೇದಾಗಲಿ ಅಜ್ಜಿ.
ಹ್ಞೂ
ಈಗ ಅವ್ರನ್ನ ಕಳಿಸ್ತಾ ಇದ್ದೀನಿ, ಮುಂದಿನ ತಿಂಗಳು ಬಂದು ಕರ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನೀನು ಮತ್ತೆ ಹಿಂಗೆ ಬಂದರೆ ಬಿಡೋದಿಲ್ಲ, ಇಲ್ಲೇ ಇರ್ತೀನಿ ನೀನು.
ಈಗ ಮುಂದಿನ ತಿಂಗಳು ಬಂದು ಕರ್ಕೊಂಡು ಹೋಗ್ತಾರೆ. ಈಗ ಇಲ್ಲೇ ಇರ್ಬೇಕು ನೀನು.
ಹ್ಞೂ ಹ್ಞೂ ಹಾಂ
ನಡಿ ಒಳಗೆ ನಡಿ, ಬ್ಯಾಗೆಲ್ಲ ಎತ್ಕೊಂಡು ಟಾಟಾ ಮಾಡೋರ್ಗೆ.
ಸರಿ ಬರೋಣ.
ಹ್ಞೂ ಹ್ಞೂ ಹೋಗಿ ಬರ್ತೀವಿ.
ಪಾಪ ಹೋಯ್ತೀಯ, ಇಲ್ಲೇ ಇರ್ತೀಯ?
ನಡಿ ಹೋಗೋಣ. ಇರಲಿ ನಡಿ, ಕಳ್ಸಿ ಕೊಟ್ರಿ.
ಕಳಿಸ್ಕೊಡ್ಬೇಕಾ?
ಹ್ಞೂ ಹೋಗಿ.
ಮತ್ತೆ ಹೇಳ್ದೆ ಬೈತೀಯ ಅಂತ, ನಾನೇನು ಬೈದೆ ನಿನ್ಗೆ?
ಏ ನೀನೇ ಬೈದಿಲ್ಲ.
ಯಾವಾಗ?
ಹ್ಞೂ ಯಾವಾಗ ಬೈ ನೀನು ಯಾವಾಗಲೂ ಬೈದಿಲ್ಲ, ಎಲ್ಲರೂ ಬೈತಾರೆ ಎಲ್ಲ.
ನೀನು ತಡ್ಕೊಂಡು ಬರೋದೇ ಹೆಚ್ಚು ಅವರು.
ಎಲ್ಲರೂ ಬೈದವ್ರೆ, ನಾನು ಬೈದಿಲ್ವಾ?
ಹ್ಞೂ
ಹಂಗಾರೆ ಸರಿ, ಸಾರ್ಥಕ ಆಯ್ತು ನನ್ನ ಜನ್ಮ.
ನಿಮ್ಮ ತಮ್ಮನ ಎಷ್ಟು ಚೆನ್ನಾಗಿ ಅವರು ಹೆಂಗೆ ಚೆನ್ನಾಗಿ ಕಾಣ್ತಾರೆ ಜನಗಳು, ಬೇರೆ ಜನಗಳು.
ಬೈದ್ರಾ?
ಹ್ಞೂ
ಬಿಡು, ಏನು ಮಾಡೋಕ್ಕಾಗಲ್ಲ. ಅವ್ರ ಮೇಲೆಲ್ಲ ಕೇಸ್ ಹಾಕೋಣ, ತಲೆ ಕೆಡ್ಸ್ಕೊಬೇಡ ನೀನು.
ಇದೇ ಪೂಜಾರಪ್ಪಾಜಿ ನೋಡಿ, ಮಧ್ಯಾಹ್ನ ಊಟ ಮಾಡಿ ಇನ್ನೂ ಒಳಗೆ ಹೋಗೋಣ ಅಂತಂದ್ವಿ, ಗಂಗಳ ತೊಳೆದು ನೀರು ಅಲ್ಲಿ ಒಳಗೆ ಅಂತ ಒಡೆ ಹೊಡೆಯಕ್ಕೆ ಬಂದ್ಬಿಡ್ತು.
ಹ್ಞೂ ಹ್ಞೂ ಹೌದಾ, ಆಯ್ತು ಹೇಳ್ತೀನಿ.
ಎದುರಿಸ್ತಾರೆ ಮತ್ತೆ ನಿನ್ನ ಮಾತು ಕೇಳಲ್ವಲ್ಲ.
ಹ್ಞೂ, ನೀನು ಮಾತು ಕೇಳಿದ್ರೆ ಅವತ್ತೇ ಊರಿಗೆ ಕಳಿಸ್ತಿದ್ದೆ ನಿನ್ನ.
ಹ್ಞೂ ಮಾ ಮನೆ
ನೀನು ಕೊಡೋಕೆ ಕ್ವಾಟ್ಲೆನ ಐದು ತಿಂಗಳು ನಾನು ಸಹಿಸ್ಕೊಂಡಿದ್ದೀನಿ.
ಹ್ಞೂ ಹೊರಕ್ಕೆ ಹೋಗಿ ಬರ್ತೀನಿ, ದುಡ್ಡು ತಗೊಂಬರ್ತೀನಿ, ಇಸ್ಕೊಂಬರ್ತ ಕೊಟ್ಟು ಹೋಗಿ ಹೋಗಿ ಹೋಗಪ್ಪ ಬಿಡು, ಬಿಡಪ್ಪ ಬಿಡಪ್ಪ ಅಂದರೆ
ಎಷ್ಟು ಕೊಡ್ತೀಯ ಇಸ್ಕೊಬಂದು ಹೊರಗಡೆ? ಅಜ್ಜಿ, ಈಗ ಹೊರಗಡೆ ದುಡ್ಡು ಇಸ್ಕೊಬಂದು ಎಷ್ಟು ಕೊಡ್ತೀಯ ನನಗೆ?
ಇನ್ನೂರು ರೂಪಾಯಿ ಕೊಡ್ತೀನಿ ಅಂತಂದರು.
ಇನ್ನೂರು ರೂಪಾಯಿ ಕೊಡ್ತೀಯ?
ಹ್ಞೂ ಬಿಡಲಿಲ್ಲ ಅವರು ನೋಡೋದು.
ಓ, ಇನ್ನೂರು ರೂಪಾಯಿ ಕೊಡ್ತೀನಿ ಅಂದ್ರು ಗೇಟ್ ಹತ್ರ ಬಿಡ್ಲಿಲ್ವಾ?
ಹ್ಞೂ
ಬಿಡಲ್ಲ, ಕೂಡಾಕ್ತಾರೆ.
ಸೆಕ್ಯೂರಿಟಿಗೆ ಹೊಡಿಬೇಕು ಫಸ್ಟು.
ಬೇಡ, ಅವ್ರಿಗೆ ಯಾಕೆ ಹೊಡೆಯೋದು, ನಾವೇ ಬಡಿಸ್ಕೊಂಡ್ವಪ್ಪ.
ಹ್ಮ್ ಆಯ್ತು, ಒಳ್ಳೇದಾಗ್ಲಿ,
ನಿಮ್ಗೆ ಯಾರು ಹೊಡೆಯಲ್ಲಮ್ಮ.
ಹ್ಞೂ
ಇರ್ಲಿ. Thank you sir. ಯಾಕಂದ್ರೆ ವಯಸ್ಸಾದ್ಮೇಲೆ ಅರಳೋ ಮರಳೋ ಅಂತ ಆಗ್ಬಿಡುತ್ತೆ ಜೀವನ.
ಹ್ಞೂ
ಯಾಕಂದ್ರೆ ಬರೀ ಎಲ್ಲೋ ಕೂತ್ಕೊಂಡು ಒಂದು ವಿಡಿಯೋ ನೋಡಿ ಟಕ್ಕಂತ ಏ ಇದು ಹಿಂಗೆ ಅಂತ ಜಡ್ಜ್ ಮಾಡೋದು ತುಂಬಾ ಈಸಿ.
ಹ್ಞೂ
ಅದೇ ವಿಡಿಯೋದಲ್ಲೆಲ್ಲ ಇದು ಮಾಡಿದ್ದು, ಏನೋ ಬಂದು ಅವರೇ ಬಿಟ್ಟು ಹೋಗಿದ್ದಾರೆ ಅಂತೆಲ್ಲ ಹೇಳ್ಬಿಟ್ಟಿದ್ದಾರೆ.
ಈ ಜಾಗದಲ್ಲಿ ಹಾ ಈಗ ನೋಡಿ ಅದೇ ರೋಡಲ್ಲಿ ಬಿಟ್ಟಿದ್ರು ಅಂತ ಹೇಳಿದ್ರು. ಬಟ್ ನಮಗೂ ಮಾಹಿತಿ ಗೊತ್ತಿರಲ್ಲ ಅಣ್ಣ, ನಾವು ಯಾರೇನು ಹೇಳಿದ್ರು ನಂಬಲೇಬೇಕಾದ ಪರಿಸ್ಥಿತಿ ನಮ್ದು.
ಅದೇ
ಈಗ ಉದಾಹರಣೆಗೆ ನೀವು ಬಂದು ಕರ್ಕೊಂಡು ಹೋಗ್ತಿರೋದು ಖುಷಿ ನಮ್ಗೆ ಇವಾಗ.
ಪೊಲೀಸ್ನವ್ರು ಎಷ್ಟು ಜನ ಅಂದ್ರೆ ಒಳಗೆ ಬಿಟ್ಟು ಹೋಗಿದ್ದು ಬಿಟ್ಕೊಂಡು ಗೌರ ಗೌರಮ್ಮನೆ ಬಿಡಿಸ್ಕೊಂಡು ಒಳಗೆ ಬಿಟ್ಕೊಂಡು ಬರ್ತೀವಿ.
ಹಾ ನೋಡಿ, ನೆನಪಲ್ಲ ಐತೆ, ಪೊಲೀಸರೆಲ್ಲ ಬಿಟ್ಟೋದ್ರ ಇಲ್ಲಿ?
ಅಮ್ಮನೂ ಬಿಡಲಿ ಬಿಡೋಕೆ ಅಮ್ಮನೂ ಬಿಡಲಿಲ್ಲ.
ಹ್ಮ್ ಇಲ್ಲೊಂದ್ಸತಿ ಬಂದ್ಮೇಲೆ ಮುಗ್ದೋಯ್ತು.
ಬಿಡ್ತಿ ಬಿಡ್ತಿ ಬಿಟ್ಟು
ಇನ್ನೊಂದ್ಸಲ ಹಂಗೆ ಮನೆ ಬಿಟ್ಟು ಬಂದ್ರೆ ಬಿಡೋದಿಲ್ಲ ಮತ್ತೆ.
ಇಲ್ಲಿ ಒಂದ್ಸತಿ ಒಳಗ್ ಬಂದ್ಮೇಲೆ ಆಚೆ ಬಿಡ್ಬೇಕು ಅಂದ್ರೆ ಯಾರಾದ್ರೂ ಬರ್ಬೇಕು, ಇಲ್ಲಾಂದ್ರೆ ಬಿಡಲ್ಲ.
ಅದೇ
ಸರಿನಾ ಅಜ್ಜಿ?
ನೀವೇ ಎಷ್ಟೋ ಸಲ ಬಿಟ್ಟಿದ್ರೆ ಬಿಡ್ತಿ, ಎಷ್ಟೋ ಸಲ ಹೊರಗೆ ಬಿಡ್ತಿ, ಹೋಗಂಬ ಕರ್ಕೊಂಡು ಹೋಗ್ತೀನಿ ಬಿಡ್ತೀನಿ ಅಲ್ಲಿ ವ್ಯಾಸದಕ್ಕೆ ಅಂತಂದ್ರೆ ಅಲ್ಲ nelamangala ಕ್ಕೆ nelamangala.
ಹಾ ಹಾ ಇನ್ನೇನ್ ಮಾಡ್ಲಿ ನಾನು? ಯಾವಾಗ್ಲೂ ಅವ್ರು ಸಿಕ್ಕಿದಾಗ ಅವ್ರು ಕೇಳಿದಾಗ ಹ್ಞೂ ಆಯ್ತು ಕರ್ಕೊಂಡು ಹೋಗ್ತೀನಿ ಅಂತಾನೆ ಹೇಳೋದು. ಇನ್ನೇನ್ ಮಾಡ್ಲಿ, ಎಲ್ಲರಿಗೂ ಅದನ್ನೇ ಹೇಳೋದು ನಾನು. ಎಲ್ರಿಗೂ ಒಳ್ಳೇದಾಗ್ಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ. ಅವ್ರ ಮೊಮ್ಮಕ್ಕಳು ಸಿಕ್ಕಿದ್ದಾರೆ, ಆ ಖುಷಿಯಾಗಿ ಅವ್ರ ಮನೆಗೆ ಅವ್ರನ್ನ ಕಳಿಸ್ಕೊಡ್ತಾ ಇದೀವಿ. ಈ ತರದೊಂದು ಪುಣ್ಯದ ಕೆಲಸಕ್ಕೆ ಈ ಒಂದು ಕೆಲಸ ಆಗಿದ್ದು ಹೆಂಗೆ ಅಂದ್ರೆ, ಈ ವಿಡಿಯೋನ ಶೇರ್ ಮಾಡಿದ್ರಲ್ಲ ಅದರಿಂದ ಅವ್ರಿಗೆ ಗೊತ್ತಾಯ್ತು ಅವ್ರ ಅಜ್ಜಿ ಇಲ್ಲಿದ್ದಾರೆ ಅಂತ, ಬಂದು ಕರ್ಕೊಂಡು ಹೋಗ್ತಾರೆ. Thank you ಅಜ್ಜಿ. ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ನಮಸ್ಕಾರ.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.